ನಮಸ್ತೆ ಎಲ್ಲರಿಗೂ. ನೋಡಿ, ನಾನಿವತ್ತು ತಟ್ಟೆ ಇಡ್ಲಿ ಸಾಫ್ಟಾಗಿ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ವೀಡಿಯೋನ ಫ್ರೆಂಡ್ಸು ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲಲ್ಲಿರೋ ಬೇರೆ ವೀಡಿಯೋಸನ್ನೆಲ್ಲ ನೋಡಿ. ನೋಡಿ, ನಾನಿಲ್ಲಿ ಸೊಸೈಟಿ ಅಕ್ಕಿ ಇರುತ್ತಲ್ಲ, ಅದನ್ನು ನೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ಒಂದು 3 ಲೋಟದಷ್ಟು ಹಾಕ್ತಾಯಿದ್ದೀನಿ. ಇಲ್ಲಿ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕಿ. ನಾನು ತೊಗೊಂಡಿರೋ ಕ್ವಾಂಟಿಟಿಗೆ 8 ಜನಕ್ಕೆ ನಾವು ಸರ್ವ್ ಮಾಡ್ಬೋದು. 3 ಲೋಟ ಸೊಸೈಟಿ ಅಕ್ಕಿ ಈ ಕಪ್ಪಲ್ಲಿ ತೊಗೋತಾ ಇದ್ದೀನಿ. ಮತ್ತು 3/4 ಕಪ್ಪಷ್ಟು ಸಬ್ಬಕ್ಕಿ, 3/4 ಕಪ್ಪಷ್ಟು ದಪ್ಪ ಅವಲಕ್ಕಿ ಹಾಕಿದ್ದೀನಿ. ಮತ್ತು 3/4 ಕಪ್ಪಷ್ಟು ಉದ್ದಿನಬೇಳೆ, ಎಲ್ಲ ಮುಕ್ಕಾಲು ಮುಕ್ಕಾಲು ಕಪ್ಪು 3 ಲೋಟ ಸೊಸೈಟಿ ಅಕ್ಕಿ ಅದಷ್ಟು ಹಾಕಿಬಿಟ್ಟು ನೀರಲ್ಲಿ ನೀಟಾಗಿ ಮತ್ತೆ ನೀಟಾಗಿ ವಾಶ್ ಮಾಡಿರೋದು ಅಕ್ಕಿ, ಬೇಳೆ, ಉದ್ದಿನಬೇಳೆ, ಸಬ್ಬಕ್ಕಿ, ಅವಲಕ್ಕಿ 4 ಐಟಮ್ ಬೇಕು ನಮಗೆ ತಟ್ಟೆ ಇಡ್ಲಿ ಮಾಡೋದಕ್ಕೆ. ನೀರು ಹಾಕಿ ಬೆಳಗ್ಗೆ ನೆನೆಸಿದ್ರೆ, 10 ಗಂಟೆ ಹಂಗೆ ನೆನೆಸಿದ್ರೆ ಒಂದು 6 ಗಂಟೆ 7 ಗಂಟೆ ಹಾಗೆಲ್ಲ ನೀವು ರುಬ್ಬಿಡ್ಬೋದು ಹಿಟ್ಟನ್ನು. ನೋಡಿ, ನೆಂದಿದೆ ಇವಾಗ. ಸಬ್ಬಕ್ಕಿ ಹಾಕೋದ್ರಿಂದ ಸಾಫ್ಟು ಮತ್ತು ವೈಟಾಗಿ ಬರುತ್ತೆ ತಟ್ಟೆ ಇಡ್ಲಿಗಳು. ನೋಡಿ, ಇದು ಇವಾಗ ನೆಂದಿದೆ. ಮಿಕ್ಸಿ ಮಾಡಿ ಹಿಟ್ಟು ಮಾಡಿಟ್ಕೋಬೇಕು. ನಾವು ಹಿಂದಿನ ದಿನವೇ ಕೆಂಪು ಚಟ್ನಿನ ಮಾಡಿಟ್ಕೋಬೋದು. ತಟ್ಟೆ ಇಡ್ಲಿ ಮಾಡ್ತಿರ್ಬೇಕಾದ್ರೆ ಈಸಿ ಆಗುತ್ತೆ ನಮಗೆ. ಬ್ರೇಕ್ಫಾಸ್ಟ್ಗೆ, ಮಕ್ಳಿಗೆ ಡಬ್ಬಿಗೆಲ್ಲ ಕಳಿಸೋದಕ್ಕೆ ಚಟ್ನಿ ಮಾಡಿಟ್ಕೊಂಡ್ಬಿಟ್ರೆ ತಟ್ಟೆ ಇಡ್ಲಿ ಒಂದು ಮಾಡಿ ಹಾಕಿ ಕಳಿಸ್ಬೋದು ನೀವು. ನೋಡಿ, ಕೆಂಪು ಚಟ್ನಿ ಮಾಡೋದಕ್ಕೆ ಒಂದೆರಡು ಈರುಳ್ಳಿನ ಈ ಥರ ಉದ್ದುದ್ದು ಕಟ್ ಮಾಡಿ ಬಾಣಲಿಗೆ ಹುರಿಯೋದಕ್ಕೆ ಹಾಕಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿ ಹುರಿಬೇಕಾಗುತ್ತೆ ನಾವು ಇದನ್ನು. ಸ್ವಲ್ಪ ಬ್ರೌನ್ ಆಗಬೇಕು, ಅಲ್ಲಿ ತನಕ ಹುರಿರಿ. ನೋಡಿ, ಈ ಥರ ಹುರಿಬೇಕು ಇದನ್ನು. ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಈರುಳ್ಳಿ ಬ್ರೌನ್ ಆಗೋ ತನಕ ಹುರಿಬೇಕು. ಅದಾದಮೇಲೆ ನೋಡಿ, ಇದಕ್ಕೆ ನಾನು ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಅದೊಂದು 8ರಿಂದ 10 ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಬೋದು. ಒಂದು ಸ್ವಲ್ಪ ಕರಿಬೇವಿನ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟಿದೆ ಇದು ಕರಿಬೇವಿನ ಎಲೆ. ಅದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಬೇಕು. ಒಣಮೆಣ್ಸಿನ್ಕಾಯಿ ಫ್ರೈ ಆಗೋ ತನಕ ಫ್ರೈ ಮಾಡಿ. ಈ ಕೆಂಪು ಚಟ್ನಿ ನೀವು ಹಿಂದಿನ ದಿನವೇ ಮಾಡಿಟ್ಕೋಬೋದು. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ನೋಡಿ, ಈ ಮೆಂತ್ಯಕಾಳನ್ನು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ಸಾಕು ಮೀಡಿಯಮ್ ಫ್ಲೇಮಲ್ಲಿ. ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು. ಅದಾದಮೇಲೆ ಸ್ಟವ್ ಆಫ್ ಮಾಡಿ ಇದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಸ್ವಲ್ಪ ಉಪ್ಪಾಕಿ ಚಟ್ನಿ ಮಾಡಿಕೊಂಡ್ರೆ ನಮಗೆ ಕೆಂಪು ಚಟ್ನಿ ರೆಡಿಯಾಗುತ್ತೆ. ತುಂಬ ಈಸಿ ಇದು. ಹಿಂದಿನ ದಿನ ಹಿಟ್ಟು ರುಬ್ಬಿಟ್ಬಿಟ್ಟು ಈ ಚಟ್ನಿ ಮಾಡಿಟ್ಕೊಂಡ್ರೆ ಬೆಳಗ್ಗೆ ಅರ್ಧ ಗಂಟೆಲೆಲ್ಲ ನೀವು ಮಕ್ಕಳಿಗೆ ಮತ್ತು ಮಧ್ಯಾಹ್ನ ಊಟಕ್ಕೆಲ್ಲ, ಬ್ರೇಕ್ಫಾಸ್ಟ್ಗೆ ಮತ್ತು ಲಂಚ್ಗೆಲ್ಲ ರೆಡಿ ಮಾಡಿಬಿಡ್ಬೋದು ತಟ್ಟೆ ಇಡ್ಲಿನ. ನೋಡಿ, ಇವಾಗ ತಣ್ಣಗಾಗಿದೆ. ಮಿಕ್ಸಿ ಮಾಡ್ತಾಯಿದ್ದೀನಿ ನಾನು ಕೆಂಪು ಚಟ್ನಿನ. ನೋಡಿ, ತಣ್ಣಗಾಗಿದೆ ಇವಾಗ. ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ತೆಗೆದುಬಿಟ್ಟು ನಾನು ಸಣ್ಣದಾಗಿ ರುಬ್ಕೋಬೇಕಾಗತ್ತೆ ನಾವು ಇದನ್ನು.
ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಒಂದು ಸ್ವಲ್ಪ ಮೆಂತ್ಯಕಾಳು, ಇಷ್ಟು ಹುಣಸೆಹಣ್ಣು ಇಷ್ಟು ಹಾಕಿ ಮಿಕ್ಸಿ ಮಾಡ್ತೀನಿ. ಇವಾಗ ಒಂಚೂರು ಉಪ್ಪು ಸೇರಿಸ್ಬೇಕು ಇಲ್ಲಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕಿ. ಮತ್ತು ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಹಾಕಿದ್ದೀನಿ. ಒಂಚೂರು ಬೆಲ್ಲ ಹಾಕಿದ್ದೀನಿ. ಕೆಂಪು ಚಟ್ನಿಗೆ ಬೆಲ್ಲ ಹಾಕಲೇಬೇಕು ನೀವು, ಆವಾಗಲೇ ಟೇಸ್ಟು ಚೆನ್ನಾಗಿ ಬರೋದು ನಮಗೆ. ಮತ್ತು ನೋಡಿ, ಒಂದು 30 ಎಸಳಿದೆ ಬೆಳ್ಳುಳ್ಳಿ ಎಸಳುಗಳು, ಸಿಪ್ಪೆ ತೆಗೆದಿರೋದು, ಒಂದು ಸ್ವಲ್ಪ ಜೀರಿಗೆ ಮತ್ತು ಉಪ್ಪು, ಇವಿಷ್ಟು ಹಾಕಿ ಫಸ್ಟು ಪಲ್ಸಲ್ಲಿ ಮಾಡ್ಕೊಳ್ಳಿ. ಪಲ್ಸಲ್ಲಿ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಇವಾಗ ಇದಿನ್ನೂ ಸಣ್ಣ ಆಗಿಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಮತ್ತು ಸಣ್ಣದಾಗಿ ರುಬ್ಕೊಂಬರ್ತೀನಿ. ಇವಾಗ ನೋಡಿ, ಇಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನಮಗೆ ತಟ್ಟೆ ಇಡ್ಲಿಗೆ ಕೆಂಪು ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಬೇಕಂದರೆ ಒಗ್ಗರಣೆ ಕೊಡ್ಬೋದು ನಾವು, ಅಥವಾ ಹಾಗೇನೂ ಯೂಸ್ ಮಾಡ್ಬೋದು. ಇದನ್ನು ರಾತ್ರಿಯೇ ಮಾಡಿಟ್ಕೊಂಡ್ರೆ ಬೆಳಗ್ಗೆ ನೋಡಿ ಹಿಟ್ಟು ಉಬ್ಬಿದೆ. ಇವಾಗ ತಟ್ಟೆ ಇಡ್ಲಿ ಹಾಕೋದಕ್ಕೆ ರೆಡಿಯಾಗಿದೆ. ನೋಡಿ, ಈ ಕನ್ಸಿಸ್ಟೆನ್ಸಿ ಇರಬೇಕು ಹಿಟ್ಟು ತಟ್ಟೆ ಇಡ್ಲಿ ಹಾಕೋದಕ್ಕೆ. ನಾವು ಇಡ್ಲಿ ಬ್ಯಾಟರ್ ಏನು ಮಾಡ್ತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ನೀರಿರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಉಕ್ಕು ಬಂದಿದೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಸಾಫ್ಟಾಗಿರುತ್ತೆ ತಟ್ಟೆ ಇಡ್ಲಿ, ತುಂಬ ಮೆತ್ತಗೆ ಬರುತ್ತೆ. ಒಂದೇ ಒಂದು ಸಲ ಈ ಮೆಥಡ್ ಫಾಲೋ ಮಾಡಿ ಯಾವಾಗಲೂ ಮಾಡ್ತೀರಾ. ನೋಡಿ, ಹಿಟ್ಟು ಉಕ್ಕು ಬಂದಿದೆ. ಇವಾಗ ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನಾನು ಹಿಟ್ಟನ್ನು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಉಬ್ಬಬೇಕು ಹಿಟ್ಟು. ನೀವು ಸ್ವಲ್ಪ ಬೇಗ ರುಬ್ಬಿಟ್ರೆ ಬೆಳಗ್ಗೆ 7 o'clock 8 o'clockಗೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ, ಅಷ್ಟೊತ್ತಿಗೆಲ್ಲ ಹಿಟ್ಟು ಉಕ್ಕು ಬಂದಿರುತ್ತೆ. ಅದಕ್ಕೋಸ್ಕರ ಒಂದು 6:30 ಟೈಮ್ಗೆಲ್ಲ ರುಬ್ಬಿಟ್ಬಿಡಿ ಸಂಜೆ. ನೋಡಿ, ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿ. ನಾನು 1 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಇಲ್ಲಿ. ಬೇಕಂದರೆ ಒಂದು ಸ್ವಲ್ಪ ಸೋಡಾ ಹಾಕ್ಬೋದು, ಆದರೆ ನಾನಿಲ್ಲಿ ಸೋಡಾ ಪುಡಿ ಏನೂ ಹಾಕಿಲ್ಲ, ಹಾಗೇ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ಥರ ತಟ್ಟೆ ಇಡ್ಲಿ ಪ್ಲೇಟ್ಗಳಿರುತ್ತಲ್ಲ, ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಸಿಗುತ್ತೆ ಸ್ಟೋರಲ್ಲಿ, ಅದನ್ನು ತೊಗೊಂಬರ್ಬೋದು ನೀವು. ಅದನ್ನು ಇಡ್ಲಿ ಕುಕ್ಕರ್ ಇರುತ್ತಲ್ಲ ಅದರೊಳಗೆ ಇಟ್ಬಿಟ್ಟು ಬೇಯಿಸಿದ್ರೆ ತಟ್ಟೆ ಇಡ್ಲಿ ರೆಡಿ ಆಗುತ್ತೆ ನಮಗೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಗ್ರೀಸ್ ಮಾಡಬೇಕು. ಒಂದು ಅರ್ಧ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ, ಅದು ತಟ್ಟೆ ಇಡ್ಲಿ ಹಿಡಿಯುತ್ತಲ್ಲ ಅದಕ್ಕೋಸ್ಕರ ಎಣ್ಣೆ ಹಾಕಿದರೆ ಹಿಡಿಯಲ್ಲ ಅಂತ ಅಷ್ಟೇ. 5 ಪ್ಲೇಟ್ದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದೆ ನಮ್ಮ ಮನೇಲಿ, ಅದರಲ್ಲೇ ಮಾಡ್ತೀನಿ ನಾನು. ಒಂದು ಸತಿಗೆ 5 ಇಡ್ಲಿ ರೆಡಿ ಆಗುತ್ತೆ. ನೋಡಿ, ಈ ಥರ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಗ್ರೀಸ್ ಮಾಡಬೇಕು. ಎಲ್ಲದನ್ನು ಈ ಥರ ನೀಟಾಗಿ ಗ್ರೀಸ್ ಮಾಡಿದ್ಮೇಲೆ ಇದಕ್ಕೆ 1 ಅಥವಾ 2-2 ಸೌಟು ಹಿಟ್ಟು ಹಾಕಬೇಕು ನಾವು. ನೋಡಿ, ನಿಮಗೆ ಎಷ್ಟು ದಪ್ಪ ಬೇಕೋ 1 ಅರ್ಧ ಸೌಟು ಹಾಕಿದ್ರೆ ಮೀಡಿಯಮ್ ಸೈಜ್ ಬರುತ್ತೆ, 2 ಸೌಟು ಹಾಕಿದ್ರೆ ಸ್ವಲ್ಪ ದಪ್ಪದಾಗಿ ಬರುತ್ತೆ.
ನೋಡಿ, ನಾನು ಇಷ್ಟಿಷ್ಟು 2 ಸೌಟ್ ಹಾಕ್ತಾಯಿದ್ದೀನಿ. ನೀವು 2 ಸಲ ಮಾಡ್ಬೋದು ಈ ತಟ್ಟೆ ಇಡ್ಲಿ ಈ ಪ್ಲೇಟಲ್ಲಿ. ಮತ್ತು ನೀವು ನೆಕ್ಸ್ಟ್ ಥರ್ಡ್ ಟೈಮ್ ಮಾಡಬೇಕು ಅಂದರೆ ಮತ್ತೆ ತೊಳಿಬೇಕು ಪ್ಲೇಟನ್ನು. ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ಒರೆಸಿ ನೀರಿನ ಪಸಿ ಎಲ್ಲ ಹೋಗಿಸಿ ಮತ್ತೆ ಎಣ್ಣೆ ಹಾಕಿ ಗ್ರೀಸ್ ಮಾಡಿ ಮತ್ತೆ ಹಾಕಿಡಬೇಕಾಗತ್ತೆ. ಇಲ್ಲ ಅಂದರೆ ಥರ್ಡ್ ಟೈಮ್ಗೆ ನಾವು ಇಡ್ಲಿ ಹಾಕ್ತೀವಲ್ಲ, ಅದು ಪ್ಲೇಟಿಗೆ ಅಂಟ್ಕೊಂಡ್ಬಿಡುತ್ತೆ, ನೀಟಾಗಿ ಬರಲ್ಲ ಇಡ್ಲಿ. ಅದಕ್ಕೋಸ್ಕರ 2 ಸಲ ಮಾಡಾದಮೇಲೆ ಮತ್ತೆ ನೀವು ಪ್ಲೇಟ್ನ ನೀಟಾಗಿ ತೊಳೆದು ಮತ್ತೆ ಹಾಕಿಟ್ಟರೆ ನೀಟಾಗಿ ಬರುತ್ತೆ ಇಡ್ಲಿ. ನೋಡಿ, ಈ ಥರ ಸ್ಟ್ಯಾಂಡ್ ಇರುತ್ತೆ ತಟ್ಟೆ ಇಡ್ಲಿದು. ಆ ಸ್ಟ್ಯಾಂಡಲ್ಲೆಲ್ಲ ಜೋಡಿಸ್ಕೊಂಡು ಇಟ್ಟರೆ ನಾವು ಇಡ್ಲಿ ಕುಕ್ಕರಲ್ಲಿ ಒಂದು 10ರಿಂದ 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ತಟ್ಟೆ ಇಡ್ಲಿ ರೆಡಿ ಆಗುತ್ತೆ. ನೋಡಿ, ಈ ಥರ ಇಡ್ಲಿ ಕುಕ್ಕರ್ ಇದೆ ನಮ್ಮ ಮನೇಲಿ. ಇಡ್ಲಿ ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಿಸ್ತಾ ಇದ್ದೀನಿ. 15 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿ. ನೋಡಿ, ಇವಾಗ ಇನ್ನೊಂದು ಚಟ್ನಿ ಇರುತ್ತಲ್ಲ, ತಟ್ಟೆ ಇಡ್ಲಿಗೆ ಕೊಡ್ತಾರೆ ಹೋಟೆಲಲ್ಲೆಲ್ಲ, ಆ ಥರ ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸ್ಟವ್ ಹಚ್ಬಿಟ್ಟು ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಒಂದು 10ರಿಂದ 12 ಅಥವಾ 10 ಹಾಕಿ ಬ್ಯಾಡಗಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಎಣ್ಣೆ ಹಾಕಿಬಿಟ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಫ್ರೈ ಮಾಡಿ. ನೋಡಿ, ಫ್ರೈ ಆಗಿದೆ ಇದು. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗೆದುಬಿಡ್ತೀನಿ ನಾನು. ನೋಡಿ, ಇದು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಇದನ್ನು ಫಸ್ಟು ಒಣಮೆಣ್ಸಿನ್ಕಾಯಿನ ಪಲ್ಸಲ್ಲಿ ಪುಡಿ ಮಾಡ್ಕೊಂಬಿಡಿ, ಬೇಗ ಸಣ್ಣ ಆಗುತ್ತೆ. ಇಲ್ಲಾಂದರೆ ಹಂಗೇನೂ ರುಬ್ಬೋದು ನೀವು. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ವಲ್ಪ ಪುದೀನ ಸೇರಿಸ್ತಾಯಿದ್ದೀನಿ. ಒಂದು ಅರ್ಧ ಬಟ್ಲಷ್ಟು ಹುರಿಗಡಲೆ ಮತ್ತು ಶೇಂಗಾ. ನೋಡಿ, ಹಿಂದಿನ ದಿನವೇ ಹುರಿದಿಟ್ಟು ಸಿಪ್ಪೆ ಬಿಡಿಸಿ, ಹುರಿದು ಸಿಪ್ಪೆ ಬಿಡಿಸಿಟ್ಟಿದ್ದೆ ಅರ್ಧ ಬಟ್ಲಷ್ಟು ಶೇಂಗಾ, ಅದನ್ನು ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಉಪ್ಪು ಹಾಕಿ ಅದಷ್ಟನ್ನು ಹಾಕಿ ಮಿಕ್ಸಿ ಮಾಡಿದ್ರೆ ನಮಗೆ ತಟ್ಟೆ ಇಡ್ಲಿಗೆ ಮಾಡುವಂಥ ಚಟ್ನಿ ರೆಡಿಯಾಗುತ್ತೆ. ನೋಡಿ, ಫಸ್ಟು ಪುಡಿ ಮಾಡಿದ್ದೀನಿ. ಶೇಂಗಾ, ಕಡಲೆ, ಮೆಣಸಿನ್ಕಾಯಿ, ಉಪ್ಪು, ಕೊತ್ತಂಬರಿ ಇಷ್ಟನ್ನು ಹಾಕ್ಬಿಟ್ಟು ಪುಡಿ ಮಾಡಿ ಸ್ವಲ್ಪ ನೀರು ಹಾಕಿ ಮತ್ತೆ ಮಿಕ್ಸಿ ಮಾಡಿದ್ದೀನಿ. ನೋಡಿ, ಇವಾಗ ತಟ್ಟೆ ಇಡ್ಲಿ ಕೊಡುವಂಥ ಚಟ್ನಿ ರೆಡಿಯಾಗಿದೆ. ಎರಡು ಥರದ ಚಟ್ನಿ ಮಾಡಿ ತೋರಿಸಿದ್ದೀನಿ ನಾನಿಲ್ಲಿ. ಇದಕ್ಕೆ ಸಾಸಿವೆ, ಸ್ವಲ್ಪ ಕರಿಬೇವು, ಎಣ್ಣೆ ಹಾಕಿಬಿಟ್ಟು ಉದ್ದಿನಬೇಳೆ ಹಾಕಿ ಒಗ್ಗರಣೆ ಕೊಟ್ಟರೆ ಚಟ್ನಿ ರೆಡಿ ಆಗುತ್ತೆ ನಮಗೆ. ಇಲ್ಲಿ ನೋಡಿ, ಇಡ್ಲಿ ಬೆಂದಿದೆ. ಇವಾಗ 15 ನಿಮಿಷ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಟ್ಟು ತೆಗಿಬೇಕು ನೀವು. ಇದು ಈ ಪ್ಲೇಟಿಂದ ತೆಗೆದು, ಈ ಸ್ಟ್ಯಾಂಡಿಂದ ತೆಗೆದ್ಮೇಲೆ ಮತ್ತೆ ಒಂದು 5 ನಿಮಿಷ ಆರಬೇಕು ಇಡ್ಲಿ. ನೀವು ಹಂಗೆ ತೆಗೆಯೋದಕ್ಕೆ ತಕ್ಷಣ ಬಿಸಿ ಇದ್ದಾಗ ತೆಗೆಯೋದಕ್ಕೆ ಹೋದರೆ ಇಡ್ಲಿ ನೀಟಾಗಿ ತೆಗೆಯೋದಕ್ಕಾಗಲ್ಲ. ಒಂದು ಸ್ವಲ್ಪ ತಣ್ಣಗಾಗಬೇಕು ಅದು ಇಡ್ಲಿ ತಟ್ಟೆಲೇ. ಆಮೇಲೆ ನೀವು ಈಸಿಯಾಗಿ ತಟ್ಟೆ ಇಡ್ಲಿನ ಪ್ಲೇಟಿಂದ ತೆಗಿಬೋದು.
ನೋಡಿ, ಈ ಥರ ಒಂದು ಸ್ಪೂನ್ ಇದ್ದರೆ ಅರಗೆಲ್ಲ ಫಸ್ಟು ಬಿಡಿಸ್ಕೊಂಬಿಡಿ ತಟ್ಟೆ ಇಡ್ಲಿದು. ಅದಾದಮೇಲೆ ನೋಡಿ ಈ ಥರ ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ತಟ್ಟೆ ಇಡ್ಲಿ. ನೀವು ಒಂದು ಸಲ ಈ ತಟ್ಟೆ ಇಡ್ಲಿ ರೆಸಿಪಿನ ಟ್ರೈ ಮಾಡಿ ಮತ್ತು ನಿಮ್ಮ ಫೀಡ್ಬ್ಯಾಕ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಆದಷ್ಟು ವೀಡಿಯೋನ ಫ್ರೆಂಡ್ಸ್ ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, 5 ತಟ್ಟೆ ಇಡ್ಲಿ ರೆಡಿ ಆಯಿತು ನಮಗೆ. ಇದಕ್ಕೆ 2 ಥರದ ಚಟ್ನಿ ಮಾಡಿದ್ದೀವಿ, ಕೆಂಪು ಚಟ್ನಿ ಮತ್ತು ತಟ್ಟೆ ಇಡ್ಲಿ ಕೊಡುವಂತಹ ಇನ್ನೊಂದು ಕೆಂಪು ಚಟ್ನಿ, ಎರಡು ರೆಡಿಯಾಗಿದೆ. ಕೆಂಪು ಚಟ್ನಿನ ಹಿಂದಿನ ದಿನವೇ ಮಾಡ್ಬೋದು. ಇನ್ನೊಂದು ಚಟ್ನಿ ಬೆಳಗ್ಗೆ ಶೇಂಗಾ ಎಲ್ಲ ಹುರಿದಿಟ್ಕೊಂಡ್ರೆ ಹಿಂದಿನ ದಿನವೇ ಬೆಳಗ್ಗೆ ಅದನ್ನು ಬೇಗ ಆಗೋಗುತ್ತೆ. ನೋಡಿ, ಬ್ರೇಕ್ಫಾಸ್ಟ್ಗೆ ಈಸಿಯಾಗಿ ನೀವು ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಎರಡಕ್ಕೂ ಆಗುತ್ತೆ ಇದು. ಲಂಚ್ ಬಾಕ್ಸ್ಗೂ ನೀವು ಪ್ಯಾಕ್ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ಫೀಡ್ಬ್ಯಾಕ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.